ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ಸ್ಟ್ರೈಕ್ ಮಾಡಿದ್ರು ಬಿಜೆಪಿಯವರು. ತಾವೆಲ್ಲರೂ ನೋಡಿರ್ತೀರಾ ಅನ್ಕೊಳ್ತೇನೆ ಟಿವಿಲಿ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ಸ್ಟ್ರೈಕ್ ಮಾಡಿದ್ರು. ಕೆಎಸ್ಆರ್ಟಿಸಿ ಬಸ್ ದರನೆಲ್ಲ ತುಂಬಾ ಜಾಸ್ತಿ ಮಾಡ್ಬಿಡ್ತಾ ಇದ್ದಾರೆ, ಹೆಣ್ಮಕ್ಳುಗಳಿಗೆ ಫ್ರೀ ಕೊಡ್ತಾ ಇದ್ದಾರೆ, ಆ ದರನೆಲ್ಲ ಗಂಡಸರುಗಳ ಮೇಲೆ ಹಾಕ್ಬಿಡ್ತಾ ಇದ್ದಾರೆ ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಇವರು ಖಜಾನೆನ ಲೂಟಿ ಮಾಡಿ ಖಾಲಿಯಾಗಿರ್ತಕ್ಕಂತಹದನ್ನ ಕಾಂಗ್ರೆಸ್ ಕೈಲಿ ಕೊಟ್ಟಿದ್ದು ಅವ್ರಿಗೆ ಬಹುಶಃ ಮರ್ತೋಗ್ಬಿಟ್ಟಿದೆ ಅನ್ಸುತ್ತೆ. ಅದಿರ್ಲಿ.
ಅಪೋಸಿಷನ್ ಲೀಡರ್ ಮುಟ್ಟಿದ್ರೆ ಹುಷಾರ್ ನೀನು.
ಅಂದ್ರೆ ಈ ವಿಡಿಯೋ ನೀವು ನೋಡಿದ್ರಲ್ಲ, ಅದರಲ್ಲಿ ಮಾನ್ಯ ಶ್ರೀ ಅಶೋಕ್ ಅವರು ಒಂದು ಮಾತು ಹೇಳ್ತಾ ಇದ್ದಾರೆ. ಏನಂತ? ಏಯ್, ನಾನ್ ವಿರೋಧ ಪಕ್ಷದ ನಾಯಕ ಸ್ವಾಮಿ, ನೀವು ವಿರೋಧ ಪಕ್ಷದ ನಾಯಕ ಆಗಿ ಅಂತಹ ತುಂಬಾ ದೊಡ್ಡ ಒಂದು ಸ್ಥಾನವನ್ನ ಅಲಂಕರಿಸಿದೀರಾ ಅಂತ ಹೇಳಿದ್ರೆ ತಾಯಿ ಬಗ್ಗೆ ನೀವು ಕೊಡ್ಬೇಕಾಗಿರ್ತಕ್ಕಂಥ ಗೌರವ ಎಂತದ್ದು? ಆ ಅಧಿಕಾರಿ ಯಾರಿದಾರಲ್ಲ ಅವರು ಡ್ಯೂಟಿಲಿದ್ದಾರೆ. ಡ್ಯೂಟಿಲಿರೋ ಅಧಿಕಾರಿನ ನೀವು ನೀವು ಆ ಪದನ ಬಳಸಿದಿರಲ್ಲ, ಅದು ಸರಿನಾ? ನೀವುಗಳೆಲ್ಲ ಏನಂತ ಹೇಳ್ತೀರಾ? ಅವ್ರು ಹೇಳಿದ ಮಾತು ಸರಿ ಅಂತ ಅನಿಸ್ತದ? ಯಾಕೆ ಅಂತ ಹೇಳಿದ್ರೆ ಈಗ ಸಮಾಜದಲ್ಲಿ ಎಷ್ಟೋ ಜನ ಅವರನ್ನ ಫಾಲೋ ಮಾಡುವಂತಕ್ಕಂಥವ್ರು ಇರ್ತಾರೆ. ಪ್ಲಸ್ ಸಮಾಜಕ್ಕೆ ಅವರು ಒಂದು ಉದಾಹರಣೆ ಹಾಕ್ಬೇಕು. ಅದನ್ ಬಿಟ್ಟು ಈ ರೀತಿ ಮಾತಾಡಿರೋದು ಎಷ್ಟು ಸರಿ? ಬಿಜೆಪಿಯವರು ಹೆಣ್ಣು ಮಕ್ಕಳುಗಳ ಬಗ್ಗೆ ಯಾವ ರೀತಿಯಾಗಿ ಮಾತಾಡ್ತಾರೆ ಅಂತಕ್ಕಂಥದ್ದಕ್ಕೆ ಇದು ಉದಾಹರಣೆಯಾಗಿ ತಗೊಳ್ಬೇಕಾ ಹೇಗೆ? ಇದು ನಿಜವಾಗ್ಲೂ ಕೂಡ ತುಂಬಾ ತುಂಬಾನೇ ಅಸಹ್ಯವಾಗಿರ್ತಕ್ಕಂತಹ ಬಿಹೇವಿಯರ್. ಅಷ್ಟು ಕೂಗಾಡೋ ಅವಶ್ಯಕತೆ ಇಲ್ಲ. ಅರೆ, ನಮಗ್ ಗೊತ್ತಿದೆ ಸ್ವಾಮಿ, ತಾವು ವಿರೋಧ ಪಕ್ಷದ ನಾಯಕ ಅಂತ ಹೇಳಿ, ನಾವೇನ್ ಇಲ್ಲ ಅಂತ ಹೇಳ್ತಿಲ್ಲ. ಸ್ಟ್ರೈಕ್ ಮಾಡಿ, ಆದ್ರೆ ಅದನ್ನ ನ್ಯಾಯ ರೀತಿಯಾಗಿ ಯಾವ ರೀತಿಯಾಗಿ ಮಾತಾಡಬೇಕು ಅದನ್ನ ಮಾತಾಡ್ಕೊಂಡು ಅದೇ ರೀತಿ ಒಳ್ಳೆ ಬಿಹೇವಿಯರ್ ಅಲ್ಲಿ ನೀವು ಮಾಡ್ತು ಅಂತ ಹೇಳಿದ್ರೆ ಯಾರು ಅಪೋಸ್ ಮಾಡಲ್ಲ. ನೀವು.